ಏ ಮಲ್ಲಿ, ಮಲ್ಲಿ, ಏನು ಮಾಡಕತ್ತಿಲೇ ಮಲ್ಲಿ? ಇವಾಗ ಇವಾಗ ಕೇಳಾಕತ್ತಾವ ಇಲ್ಲ ಈಕಿವ?
ಅಯ್ಯ, ಎದಕ್ ಒದರಾಕತ್ತಿ ಯಾ ನಮ್ಮನಿ? ಯಾರ್ ಸತ್ರೀಗ? ಹ್ಮ್ ಹೇಳು, ಏನಾತು?
ಗಂಡ ಬಂದಾನ, ಒಂಚೂರಿಗೆ ನೀರು ಕೊಡ್ಬೇಕು. ಹ್ಞೂ ಹ್ಞೂ ಏನೇನಿಲ್ಲ, ಕೂಗಿದ್ರ ಮತ್ತೆ ಕೇಳಲಿಲ್ದಂಗೆ ಕುತ್ಕೊಂಡಾಳಿಕಿ ಒಳಗೆ. ಆಗಲಿಂದ ಒದ್ರಾಕತ್ತೀನಿ ಇಲ್ಲ ನಿನಗೆ, ಜಲ್ದಿ ಬರಾಕ ಏನಾಗಿತ್ತು? ಮತ್ತೆ ಯಾರು ಸುತ್ತಾರ ಅಂತ ಕೇಳ್ತೀಯನ? ಎಷ್ಟರ ಸೊಕ್ಕಿರ್ಬೇಕು ನಿನಗೆ.
ಅಯ್ಯೇ, ಊರಾಗಿಲ್ಲದ ಗಂಡ ನೀನೊಬ್ಬನ. ನನ್ನ ಹೆಣ್ ನನ್ನ ಹೆಣಕ್ ಕಟ್ಟಿ ಬಿಟ್ಟಾರ ನಿನ್ನೊಬ್ಬನ.
ಏ ಮೆಕಾಲಿ, ತಗೊಳ್ಳೇನ ಬರ್ಕೊಲ್ ನಿನಗೆ ಮಾತು ಭಾಳ ಅನ್ನದವಲ್ಲ. ಹೋಗೋಗ್ ಒಂಚೂರಿಗೆ ನೀರು ತಗೊಂಡು ಚಲೋ ತಂಗ ಚಾ ಮಾಡ್ಕೊಂಬಾ.
ಯಾಕ ರಾತ್ರಿ ಹಿಗ್ಗಿದ್ದು ಇಳಿತನ? ಯಾಕಟ ದಂಡೆ ಬಿದ್ದಿದ್ದಿ ರಾತ್ರಿ ಎಲ್ಲ? ಯಾಕೆ ತಿಪ್ಪ್ಯಾಗ ಮಕ್ಕಂಡಿದ್ದಿ? ಹೌದು, ಒಬ್ಬಕ್ಕೆ ಇರ್ತಾಳ ಮನ್ಯಾಗ, ಸಣ್ಣ ಸಣ್ಣ ಹುಡುಗ್ರು ಅದಾವು, ಮನಿಗ್ ಹೋಗ್ಬೇಕು ಅನ್ನೋದ್ರ ಐತೇನ? ಹಿಗ್ಗದಂತೂ ಬಿಡಂಗಿಲ್ಲ ಬಿಡು ನೀವು ಗಂಡ್ಮಕ್ಳು. ಆ ಕುಡಿದ್ರ ಕುಡಿದ್ ಸಾಯವಲ್ಲಕ್ಕ. ನೀನೇನ್ ಯಾರು ಹೇಳಿದ್ರೆ ಏನ್ ಕೇಳೋನಲ್ಲ, ನೀ ಕುಡಿಯೋದ್ ಬಿಡೋನಲ್ಲ. ಕುಡಿಯೋಲ್ಲಕ್ಕ ಬಂದ್ ಮನ್ಯಾಗರ ಮಕ್ಕಬೇಕ. ನೀ ಹೋಗಿ ಅಲ್ಲಿ ತಿಪ್ಪ್ಯಾಗ ಬೀಳು, ಯಾವನಾರ ಬಂದ್ ನಾ ಬಾಗ್ಲ ಬಡದ ಅಂದ್ರ ಗೊತ್ತಾಕತ್ ನಿನಗ. ನಿನ್ನರ ನಿನ್ನ ಇರ ಅದೀರ ಯಾಕದೀಯ ಸತ್ತರ ಸಾಯೋಲ್ಲ ಅಂತ ನೋಡ್ ನಾನಾರ.
ಏ ಯಾವ ಬರವ ಆಗ ಕಡದು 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 ಹೆಡ್ಗಿ ತುಂಬ್ತೇನೆ ನೋಡು. ಅವನ್ ಬರ್ತಾನ ನೋಡ್ತೇನೆ ನಾನು.
ನೋಡಾಕ್ ನೀನ್ ಇದ್ರಲ್ಲ ಮನ್ಯಾಗ, ಹೋಗಿ ಬಿದ್ದಿರ್ತಿ ಅಲ್ಲಿ ತಿಪ್ಪ್ಯಾಗ, ಇನ್ನೇನ್ ನೋಡ್ತೀಯ ನೀನು?
ಹ್ಞೂ ಹ್ಞೂ ನೀವು ಹೋಗಿ ಇಲ್ಲ, ಚಾ ನಾಷ್ಟ ತಂಬೋಗ್ ನನಗೆ.
ಇದೊಂದು ಚಲೋ ಗೊತ್ತಾಕತಿ, ತಂದ್ ಹಾಕೋದು ಗೊತ್ತಾಗಂಗಿಲ್ಲ, ತಿನ್ನಕ್ ಮಾತ್ರ ಕರೆಕ್ಟಾಗಿ ಮನಿ ದಾರಿ ಹಿಡಿತಿದಿ.
ಹ್ಞೂ ನಾನು ನಾಳೆ ಹೋಗ್ಕಂತಗ, ನಾಳೆ ಬೆನ್ನೂರಿಗೆ ಹೋಗಿ ಎಲ್ಲ ಸಂತಿ ಮಾಡ್ಕೊಂಡ್ ಬರ್ತಾನೆ.
ಹೌದಾ ಯಪ್ಪ, ನೀ ಮಾಡ್ದಾಗನ ಖರೆ.
ಹೌದು, ಆಗಲ್ಲ ಹೋದ್ರಾಗ ಏನು ಮಾಡಕತ್ತಿದ್ದಿ ಒಳಗೆ ನೀನು?
ಏನೈತೆ ಎಲ್ಲಾರ ಮಾಡಕ್ ಕೆಲಸ ಇರೋ ಒಂದ್ ತಟ್ಟಿ ಮನಿಗೆ? ಏನೈತಿ ಅಲ್ಲಿ ಸ್ವಚ್ಛ ಮಾಡಕರ? ಏನೈತಿ? ಏನ್ ಒರಸದ, ಬಳಿಯದ, ತೊಳೆಯದ ಏನೈತಿ? ಏನೇನ್ ಜಗ್ಗಟ್ ಅಡಿಗೆ ಮಾಡಿದ್ರ ಜಗ್ಗಟ್ ಬಾಂಡೆ ಏನು ಇಲ್ಲ, ಅಡಿಗೆನೂ ಇಲ್ಲ, ಬಾಂಡೆನೂ ಇಲ್ಲ. ಏನ್ ನಿನ್ ದೊಡ್ಡ ಮಹಲರ ಅಲ್ಲ, ಅದನ್ನ ತಿಕ್ಕಿ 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 ಸ್ವಚ್ಛ ಮಾಡಕ ಏನೈತಿ ಅಲ್ಲಿ ಮಾಡಕರ ನನ್ನ ಕೆಲಸ?
ಹ್ಞೂ ಮತ್ತೆ ಏನು ಕೆಲಸ ಇರಂಗಿಲ್ಲ ಅಂದನ ನೀವು ಹೋಗಿ ಮನಿ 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 ಚಾಡ ಆಡ್ಕೊಳದು, ಅದನ್ನ ಮಾಡೋ ಚಾಡೆ ಆಡ್ಕೊಳದು ಅಂದ ಬಂದು ಇವ್ನ ಗಿಡ ಹಚ್ಕೊಂತ ಕೂತ್ಕೊಂಡ್ ಒಂದು ಇವ್ ನೋಡು, ಮನೆ ಸುತ್ತೋರ್ದು ಎಷ್ಟೋ ಕೊಂಡು ಗಿಡ ಹಚ್ಕೊಂಡ್ ಕುಂತಿ, ಕಾಲು ಇಡಕ್ಕೆ ಜಾಗ ಇಲ್ಲ, ಆ ನಮ್ನಿ ಗಿಡ ಹಚ್ಚಿದಿ.
ಗಿಡಗಳ ಮಹತ್ವ ನಿನಗೇನು ಗೊತ್ತೈತಿ? ಕುಡುಕ್ ಮುಳಿಗೆ ಗಿಡ ಗಿಡ ಇದ್ರನ ಎಲ್ಲ, ಗಿಡ ಮರ ಇದ್ರನ ನಮ್ಮ ಪರಿಸರ, ಅದಿದ್ರನ ಮಳಿ ಬೆಳಿ ಎಲ್ಲಾನು. ನಿನಗೇನು ಗೊತ್ತಾಗಕ ಅದೆಲ್ಲ? ತಿಪ್ಪ್ಯಾಗ ಬಿದ್ದು ಹೊಳ್ಯಾಡನಿಗೆ.
ಇವತ್ತಿನವರೆಗೂ ಒಂದರ ಗಿಡ ಹಚ್ಚಿಯನ ನೀನ? ಹಾ? ಒಂದರ ಬೀಜ ನೆಟ್ಟಿಯನ? ನಿನಗೇನು ಗೊತ್ತಾಗ್ಬೇಕು ಅದ್ರ ಬೆಲೆ? ಒಂದು ಬೀಜ ನೆಡು, ಅದು ಸಸಿ ಆಗಿ ಗಿಡ ಆಗಿ ಮರ ಆಗಿ ಬೆಳೆಯೋದನ್ನ ನೋಡಕ್ ಎಷ್ಟು ಖುಷಿ ಗೊತ್ತಾನ? ಹೊಲ ಮಾಡಿದ್ದಲ್ಲ, ಮನಿ ಮಾಡಿದ್ದಲ್ಲ, ಹೇಳಕೇನ ಕಷ್ಟ ನಾವು ಹಳ್ಳಿಯಾಗಿರೋದು. ಇದಕ್ಕೊಂದು ಹೊಲನಾರ ಮಾಡಿ ಗೊತ್ತಿಲ್ಲ, ಏನೇನು ಗೊತ್ತಿಲ್ಲ ನೋಡಿ ಇದಕ್ಕೆ. ಬರೀ ಹಿಂಗ ತಿಂದು ಕುಡಿಯೋದು, ಅಡ್ಡಾಡೋದು ಇಷ್ಟ ಇದ್ರದ್ದು ಮಳೆ, ಮತ್ತಿನ್ನೇನು ಗೊತ್ತಿಲ್ಲ ಇದಕ್ಕೆ.
ಲೇ, ಗಿಡ ಹಚ್ಬೇಕಷ್ಟ ಹೌದಿಲ್ಲ ನೋಡು. ಹಂಗ ನಾಳೆಯಿಂದ ನೋಡು, ಬಿಡೀ ಭೂಮಿ ಹಂಗ ಎಲ್ಲ ಕಡೆ ಸುತ್ತಾಡಿ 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 ಪೂರ್ತಿ ಭೂಮಿ ಹಂಗ ಹಸಿರು ಹಸಿರು ಮಾಡಿಬಿಡ್ತಾನೆ. ಒಂದೊಂದು ಇಂಚು ನೆಲ ಕಂಡಿರ್ಬಾರ್ದು, ಹಂಗೆ ಗಿಡ ಹಚ್ತಾನೆ. ಆದ್ರೆ ಸರ್ಕಾರದವ್ರು ಅನೌನ್ಸ್ ಮಾಡ್ಬೇಕು, ಏನಂತಂದು ಒಂದು ಗಿಡಕ್ಕೆ ಒಂದು ಬಾಟ್ಲಿ ಕೊಡ್ತೇವೆ ಅಂತಂದು. ಸರ್ಕಾರದವ್ರು ಏನಾರ ಒಂದು ಗಿಡಕ್ಕೆ ಒಂದು ಬಾಟ್ಲಿ ಕೊಡ್ತಾನೆ ಅಂತ ಅನೌನ್ಸ್ ಮಾಡಿಬಿಡ್ಲಿ. ಆದ್ರೆ ನಾವು ಏನು ಕೇಳ್ತಿ, ಆ ಭೂಮಿನ ಹಂಗೆ ಹಚ್ಚ ಹಸಿರು ಹಂಗೆ ಎಲ್ಲೆಲ್ಲಿ ಒಂದು ಇಂಚು ಒಂದು ಇಂಚು ನೆಲ ಕಂಡಿರ್ಬಾರ್ದು, ಹಂಗೆ ಹಸಿರು ಮಾಡ್ತಾನೆ. ಹೋಗಿ ಕೇಳ್ಕೆಂಬ, ಕೊಡ್ತಾರನ ಸರ್ಕಾರದವ್ರು.
ಅಯ್ಯ ನಿನ್ನ ಮಂಜಾಳ ಆಗ್ಲಿ, ಅದ್ರಾಗೂ ನೀನ್ ಬುದ್ಧಿ ಬಿಡಂಗಿಲ್ಲ ನೀನು. ಹ್ಮ್ ಉದ್ದಾರ.